ಗಾಜಾದ ಮಕ್ಕಳ ಪರಿಸ್ಥಿತಿ ಹೇಗಿದೆ ಅಂತ ಗೊತ್ತಾ? ಗಾಜಾದ ಮಕ್ಕಳಲ್ಲಿ ಕಾಡ್ತಾ ಇರೋ ಸಮಸ್ಯೆ ಯಾವುದು? ಗಾಜಾದ ಮಕ್ಕಳಲ್ಲಿ ಅಪೌಷ್ಟಿಕತೆ ಪ್ರಮಾಣ ಹೆಚ್ಚಳ ಆಗಿದೆ. ಇದಕ್ಕೆ ಯಾರು ಕಾರಣ? ನಮಸ್ಕಾರ. ಗಾಜಾ ಮೇಲೆ ಸತತವಾಗಿ ಎರಡು ವರ್ಷದಿಂದ ಇಸ್ರೇಲ್ ತನ್ನ ಕ್ರೂರತ್ವವನ್ನು ಮೆರೆದಿದೆ, ಮೆರಿತಾ ಇದೆ. ಇಸ್ರೇಲ್ನ ಕ್ರೂರತ್ವಕ್ಕೆ ಕೊನೆನೇ ಇಲ್ಲದಂತಾಗಿದೆ. ಇರಾನ್, ಸಿರಿಯಾ, ಯೆಮೆನ್, ಲೆಬನಾನ್, ಇತ್ತೀಚೆಗೆ ಇರಾನ್ ಮೇಲೆಯೂ ಕೂಡ ಇಸ್ರೇಲ್ ತನ್ನ ಕ್ರೂರತ್ವವನ್ನು ಮೆರೆದಿತ್ತು. ಇರಾನ್ ಕೊಟ್ಟ ಠಕ್ಕರ್ಗೆ ಇಸ್ರೇಲ್ ಸೈಲೆಂಟ್ ಆಗಿತ್ತು. ಆದರೆ ಚಿಕ್ಕ ದೇಶ ಗಾಜಾ ಮೇಲೆ ಇಸ್ರೇಲ್ ಎಗ್ಗಿಲ್ಲದೇ ದಾಳಿಯನ್ನು ನಡೆಸ್ತಾ ಇದೆ. ಇಸ್ರೇಲ್ನ ಕ್ರೂರತ್ವಕ್ಕೆ ಗಾಜಾದ ಜನರು ನಲುಗು ಹೋಗಿದ್ದಾರೆ. ಜನರು ತುತ್ತು ಅನ್ನಕ್ಕೂ ಕೂಡ ಪರದಾಡೋ ಸ್ಥಿತಿಯನ್ನ ಇಸ್ರೇಲ್ ತಂದೊಡ್ಡಿದೆ. ಮಕ್ಕಳು ಅಂತಾನೂ ನೋಡದೆ ಇಸ್ರೇಲ್ ದಾಳಿಯನ್ನ ನಡೆಸ್ತಾ ಇದೆ. ಉದ್ದೇಶಪೂರ್ವಕವಾಗಿ ಸಾವಿರಾರು ಸ್ಥಳಾಂತರಗೊಂಡ ಜನರು ಸೇರಿದ್ದ ಆಶ್ರಯ ತಾಣಗಳ ಮೇಲೆ ಇಸ್ರೇಲ್ ಬಾಂಬ್ ದಾಳಿಯನ್ನ ಮಾಡಿದೆ. ಜನರು ಮಲಗಿದ್ದಾಗಲೂ ಕೂಡ ಇಸ್ರೇಲ್ ತನ್ನ ಕ್ರೂರತ್ವವನ್ನು ಮೆರೆದಿದೆ. ಇತ್ತೀಚೆಗೆ ದಕ್ಷಿಣ ಗಾಜಾದಲ್ಲಿ ಸ್ಥಳಾಂತರಗೊಂಡ ಜನರು ರಾತ್ರಿಯ ವೇಳೆ ನಿದ್ರಿಸ್ತಾ ಇದ್ದ ಸಮಯದಲ್ಲಿ ಟೆಂಟ್ ಶಿಬಿರದ ಮೇಲೆ ನಡೆದ ದಾಳಿಗೆ ಹನ್ನೆರಡು ವರ್ಷದೊಳಗಿನ ಕನಿಷ್ಠ ಆರು ಮಕ್ಕಳು ಸೇರಿದಂತೆ ಒಂದೇ ಕುಟುಂಬದ ಹದಿಮೂರು ಮಂದಿ ಸಾವನ್ನಪ್ಪಿದ್ರು.
ನನಗಿಷ್ಟ ನಂದಿನಿ ತುಪ್ಪ. ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಇತ್ತೀಚೆಗೆ ಗಾಜಾದ ಸರ್ಕಾರಿ ಮಾಧ್ಯಮ ಕಚೇರಿ ಹೇಳುವಂತೆ ನೂರು ಗಂಟೆಗಳಲ್ಲಿ ಇಸ್ರೇಲ್ ಪಡೆಗಳು ಗಾಜಾದಲ್ಲಿ ಐವತ್ತೊಂಬತ್ತು ಹತ್ಯಾಕಾಂಡಗಳನ್ನು ನಡೆಸಿದೆ. ಎರಡುನೂರ ಎಂಬತ್ತೆಂಟು ಪ್ಯಾಲೆಸ್ತೀನ್ ನಾಗರಿಕರು ಮೃತಪಟ್ಟಿದ್ರು. ಅವರಲ್ಲಿ ತೊಂಬತ್ತೊಂಬತ್ತು ಮಂದಿ ನೆರವು ವಿತರಣಾ ಕೇಂದ್ರಗಳಲ್ಲಿ ಮೃತಪಟ್ಟಿದ್ದಾರೆ ಅಂತ ತಿಳಿಸಿತ್ತು. ಇಸ್ರೇಲ್ ದಾಳಿಯಿಂದ ಗಾಜಾ ಅಕ್ಷರಶಃ ನರಕ ಯಾತನೆಯನ್ನ ಪಡ್ತಾ ಇದೆ. ಪ್ಯಾಲೆಸ್ತೀನಿಯರನ್ನ ಕೊಲ್ಲೋದು, ಶಾಲೆಗಳು ಮತ್ತು ಆಸ್ಪತ್ರೆಗಳನ್ನ ಗುರಿಯಾಗಿಸಿ ಬಾಂಬ್ ದಾಳಿಯನ್ನ ನಡೆಸೋದು, ಬಂಧಿತರ ಮೇಲೆ ಸಾಮೂಹಿಕ ಅತ್ಯಾಚಾರ ಮತ್ತು ಅವರಿಗೆ ಚಿತ್ರಹಿಂಸೆಯನ್ನ ನೀಡೋದು ಸೇರಿದಂತೆ ಪ್ಯಾಲೆಸ್ತೀನಿಯರ ಜೀವನವನ್ನ ನಾಶಪಡಿಸೋದಕ್ಕೆ ಇಸ್ರೇಲ್ ಮುಂದಾಗಿದೆ. ಇಸ್ರೇಲ್ನ ಈ ನಡೆ ನಿಜಕ್ಕೂ ಖಂಡನೀಯ. ಗಾಜಾ ಜನರು ಹಸಿವಿನಿಂದ ಸಾಯುವಂತೆ ಇಸ್ರೇಲ್ ಮಾಡ್ತಾ ಇದೆ. ಸಹಾಯ ಹಸ್ತ ಚಾಚುವರ ಕೈಯನ್ನ ಕಟ್ಟಿ ಹಾಕಿದೆ. ಒಟ್ಟಿನಲ್ಲಿ ಗಾಜಾ ಜನರಿಗೆ ಆಹಾರ ಸಿಗದಂತೆ ಎಲ್ಲ ಕಡೆಯಿಂದಲೂ ಕೂಡ ಇಸ್ರೇಲ್ ದಿಗ್ಬಂಧನವನ್ನ ಹಾಕಿದೆ. ಇತ್ತೀಚಿನ ವರದಿಗಳ ಪ್ರಕಾರ ತೀವ್ರವಾದ ಆಹಾರ ಕೊರತೆ ಮತ್ತು ಹಸಿವಿನ ಸಂಕಷ್ಟ ಪ್ಯಾಲೆಸ್ತೀನಿಯರನ್ನ ಕಾಡ್ತಾ ಇದೆ. ಇಸ್ರೇಲ್ ಗಡಿ ನಿಯಂತ್ರಣದಿಂದಾಗಿ ಆಹಾರ, ಔಷಧಿ ಮತ್ತು ಇತರ ಅಗತ್ಯ ವಸ್ತುಗಳ ಪೂರೈಕೆಗೆ ತಡೆಯಾಗಿದೆ. ಜನರು ದಿನಕ್ಕೆ ಒಂದು ಹೊತ್ತು ಊಟ ತಿನ್ನೋದಕ್ಕೂ ಕೂಡ ಕಷ್ಟಪಡ್ತಾ ಇದ್ದಾರೆ. ಇಸ್ರೇಲ್ನ ಗಡಿ ನಿಯಂತ್ರಣದಿಂದಾಗಿ ಜಗತ್ತಿನ ಯಾರ ಸಹಾಯವೂ ಕೂಡ ಪ್ಯಾಲೆಸ್ತೀನರಿಗೆ ಸಿಗ್ತಾ ಇಲ್ಲ, ಸಿಗದಂತೆ ಇಸ್ರೇಲ್ ಮಾಡ್ತಾ ಇದೆ. ಈ ನಡುವೆ ಹೊಸ ಮಾಹಿತಿಯೊಂದು ಹೊರಬಿದ್ದಿದೆ. ಹೌದು, ಗಾಜಾದಲ್ಲಿ ವಿಶ್ವಸಂಸ್ಥೆಯ ನಿರಾಶ್ರಿತರ ಸಂಸ್ಥೆ ನಡೆಸ್ತಾ ಇರೋ ಕ್ಲಿನಿಕ್ಗಳಲ್ಲಿ ತಪಾಸಣೆಗೊಳಗಾಗಿರೋ ಪ್ರತಿ ಹತ್ತು ಮಕ್ಕಳಲ್ಲಿ ಒಂದು ಮಗು ಅಪೌಷ್ಟಿಕತೆಯಿಂದ ಬಳಲ್ತಾ ಇದೆ ಅಂತ ಸಂಸ್ಥೆ ಮಂಗಳವಾರ ತಿಳಿಸಿದೆ. ನಾಲ್ಕು ತಿಂಗಳ ಹಿಂದೆ ಗಾಜಾದ ಮೇಲೆ ಮುತ್ತಿಗೆಯನ್ನ ಇಸ್ರೇಲ್ ಸೈನಿಕರು ಬಿಗಿಗೊಳಿಸಿದ ಬಳಿಕ ಗಾಜಾದಲ್ಲಿ ಅಪೌಷ್ಟಿಕತೆ ಪ್ರಮಾಣ ಹೆಚ್ಚುತ್ತಾ ಇರೋದನ್ನ ನಮ್ಮ ಆರೋಗ್ಯ ತಂಡಗಳು ಪತ್ತೆ ಹಚ್ಚಿದಾವೆ ಅಂತ U N R W A ಸಾರ್ವಜನಿಕ ಸಂಪರ್ಕಗಳ ನಿರ್ದೇಶಕಿ ಜೂಲಿಯಟ್ ಟೌಮ್ ಅವರು ಹೇಳಿದ್ದಾರೆ. ಅವರು ಜೋರ್ಡಾನ್ನ ಅಮ್ಮಾನ್ನಿಂದ ವಿಡಿಯೋ ಲಿಂಕ್ ಮೂಲಕ ಪತ್ರಕರ್ತರ ಜೊತೆಗೆ ಮಾತನಾಡ್ತಾ ಈ ಮಾಹಿತಿಯನ್ನ ನೀಡಿದ್ದಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜನವರಿಯ ಬಳಿಕ ಗಾಜಾದಲ್ಲಿರೋ ತನ್ನ ಐದು ಕ್ಲಿನಿಕ್ಗಳಲ್ಲಿ ಐದು ವರ್ಷಕ್ಕಿಂತ ಕೆಳಗಿನ ಎರಡು ಲಕ್ಷದ ನಲವತ್ತು ಸಾವಿರಕ್ಕೂ ಅಧಿಕ ಗಂಡು ಮತ್ತು ಹೆಣ್ಣು ಮಕ್ಕಳನ್ನ ತಪಾಸಣೆಗೆ ಒಳಪಡಿಸಲಾಗಿದೆ ಅಂತ ಜೂಲಿಯಟ್ ಅವರು ತಿಳಿಸಿದ್ದಾರೆ. ಯುದ್ಧಕ್ಕಿಂತ ಮೊದಲು ಗಾಜಾ ಪಟ್ಟಿಯಲ್ಲಿ ತೀವ್ರ ಅಪೌಷ್ಟಿಕತೆ ಅಪರೂಪವಾಗಿತ್ತು ಅಂತ ಹೇಳಿದ್ದಾರೆ. ಹಿಂದೆ ಇಂತಹ ಅಪೌಷ್ಟಿಕತೆಯ ಪ್ರಕರಣಗಳನ್ನು ತಾನು ಪಠ್ಯ ಪುಸ್ತಕಗಳು ಮತ್ತು ಸಾಕ್ಷ್ಯಚಿತ್ರಗಳಲ್ಲಿ ಮಾತ್ರ ನೋಡಿರೋದಾಗಿ ನಾವು ಮಾತನಾಡಿದ ಓರ್ವ ನರ್ಸ್ ಹೇಳಿದ್ದಾರೆ. ಔಷಧ, ಪೌಷ್ಟಿಕ ಆಹಾರ, ಸ್ವಚ್ಛತಾ ಸಲಕರಣೆಗಳು, ಇಂಧನ ಎಲ್ಲವೂ ಕೂಡ ಕ್ಷಿಪ್ರವಾಗಿ ಮುಗಿತಾ ಇದೆ ಅಂತ ತಿಳಿಸಿದ್ದಾರೆ. ಗಾಜಾ ಮೇಲಿನ ಹನ್ನೊಂದು ವಾರಗಳ ದಿಗ್ಬಂಧನವನ್ನ ಇಸ್ರೇಲ್ ಮೇ ಹತ್ತೊಂಬತ್ತರಂದು ತೆರವುಗೊಳಿಸಿದೆ. ಆ ಮೂಲಕ ವಿಶ್ವಸಂಸ್ಥೆಯಿಂದ ಸೀಮಿತ ಪ್ರಮಾಣದ ಸರಬರಾಜುಗಳಿಗೆ ಅವಕಾಶವನ್ನ ನೀಡಿದೆ. ಆದರೆ U N R W A ಗಾಜಾಕ್ಕೆ ನೆರವು ತರೋದನ್ನ ನಿಷೇಧ ಮಾಡಿದೆ. ಸೊ ನೋಡಿದ್ರಲ್ಲ, ಗಾಜಾ ಜನರಿಗೆ ಸಹಾಯ ಹಸ್ತವನ್ನ ಚಾಚೋದಕ್ಕೆ ಬಂದವರ ಕೈಯನ್ನ ಸಹ ಇಸ್ರೇಲ್ ಕಟ್ಟಿ ಹಾಕ್ತಾ ಇದೆ. ಗಾಜಾ ಪಟ್ಟಿಯ ಜನರಿಗೆ ಆಹಾರವನ್ನ ಒದಗಿಸೋ ಕಾರ್ಯವನ್ನ ನಿರ್ವಹಿಸೋ ಅಮೆರಿಕನ್ ಸಂಘಟನೆಯಾದ ಗಾಜಾ ಮಾನವೀಯ ಪ್ರತಿಷ್ಠಾನ ಆಹಾರ ವಿತರಣಾ ತಾಣಗಳಿಗೆ ಹೋಗೋ ರಸ್ತೆಗಳಲ್ಲಿ ಗುಂಡಿನ ದಾಳಿಯನ್ನ ನಡೆಸಿತ್ತು. ಅದರಲ್ಲಿಯೂ ಮುಖ್ಯವಾಗಿ ಆಹಾರ ಮತ್ತು ಆಶ್ರಯವನ್ನು ಪಡೆಯೋದಕ್ಕೆ ಪ್ರಯತ್ನಿಸ್ತಾ ಇದ್ದ ಮಕ್ಕಳು, ಮಹಿಳೆಯರು ಮತ್ತು ವೃದ್ಧರನ್ನ ಗುರಿಯಾಗಿಸಿಕೊಂಡು ಇಸ್ರೇಲ್ ದಾಳಿಯನ್ನ ನಡೆಸಿತು.
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
ಜನರು ಹಸಿವಿಗೆ ಗಾಜಾದ ಸುತ್ತಮುತ್ತಲಿನ ಹಲವಾರು ಸ್ಥಳಗಳಲ್ಲಿ ವಿಶ್ವಸಂಸ್ಥೆಯ ನೆರವು ಸಾಗಿಸೋ ಟ್ರಕ್ಗಳಿಗಾಗಿ ಕಾಯ್ತಾ ಇದ್ದಾಗ ಹಲವು ಜನರನ್ನ ಇಸ್ರೇಲ್ ಕ್ರೂರಿಯಂತೆ ಸಾಯಿಸಿದೆ. ಇಸ್ರೇಲ್ನ ಗಡಿ ನಿಯಂತ್ರಣದಿಂದಾಗಿ ಮಾರ್ಚ್ ಎರಡು ಎರಡ್ ಸಾವಿರದ ಇಪ್ಪತ್ತೈದರಿಂದ ಗಾಜಾದಲ್ಲಿ ಯಾವುದೇ ಆಹಾರ, ಇಂಧನ ಅಥವಾ ಮಾನವೀಯ ಸಹಾಯವನ್ನ ಪ್ರವೇಶ ಮಾಡೋದಕ್ಕೆ ಅವಕಾಶ ಇಲ್ಲ. ಇಸ್ರೇಲ್ನ ಗಡಿ ನಿಯಂತ್ರಣದಿಂದಾಗಿ ಆಹಾರ, ಔಷಧಿ ಮತ್ತು ಇತರ ಅಗತ್ಯ ವಸ್ತುಗಳ ಪೂರೈಕೆಗೆ ತಡೆಯಾಗಿದೆ. ಜನರು ದಿನಕ್ಕೆ ಒಂದು ಹೊತ್ತು ಊಟವನ್ನ ತಿನ್ನೋದಕ್ಕೂ ಕೂಡ ಕಷ್ಟಪಡ್ತಾ ಇದ್ದಾರೆ. ಇಸ್ರೇಲ್ನ ಗಡಿ ನಿಯಂತ್ರಣದಿಂದಾಗಿ ಜಗತ್ತಿನ ಯಾರ ಸಹಾಯವೂ ಕೂಡ ಪ್ಯಾಲೆಸ್ತೀನಿಯರಿಗೆ ಸಿಗ್ತಾ ಇಲ್ಲ. ಇದರಿಂದಾಗಿ ಆಹಾರದ ಕೊರತೆ ತೀವ್ರ ಆಗಿದೆ. ಸುಮಾರು ನಾಲ್ಕು ಲಕ್ಷದ ಎಪ್ಪತ್ತು ಸಾವಿರ ಜನರು ತೀವ್ರ ಹಸಿವಿನಿಂದ ಬಳಲ್ತಾ ಇದ್ದಾರೆ. ಒಟ್ಟಿನಲ್ಲಿ ಗಾಜಾದ ಜನರು ಆಹಾರ ಅಭದ್ರತೆಯಿಂದ ನರಳ್ತಾ ಇದ್ದಾರೆ. ಗಾಜಾದಲ್ಲಿ ಗೋಧಿ ಹಿಟ್ಟಿನ ಬೆಲೆ ಗಗನಕ್ಕೇರಿದೆ.
ಒಂದು ಇಪ್ಪತ್ತೈದು ಕೆ ಜಿ ಗೋಧಿ ಹಿಟ್ಟಿನ ಚೀಲ ಯುದ್ಧಕ್ಕೆ ಮುಂಚೆ ಇಪ್ಪತ್ತೈದು ಡಾಲರ್ ಆಗಿದ್ರೆ ಈಗ ಎರಡುನೂರ ಮೂವತ್ತೈದು ಡಾಲರ್ನಿಂದ ಐದುನೂರ ಇಪ್ಪತ್ತು ಡಾಲರ್ವರೆಗೆ ಏರಿಕೆ ಆಗಿದೆ. ಉತ್ತರ ಗಾಜಾದಲ್ಲಿ ಒಂದು ಚೀಲದ ಬೆಲೆ ನಾಲ್ಕುನೂರು ಡಾಲರ್ವರೆಗೆ ಏರಿದೆ. ಜನರು ಗೋಧಿ ಹಿಟ್ಟಿನ ಕೊರತೆಯಿಂದಾಗಿ ಪಾಸ್ತಾ, ಒಣಗಿದ ಬೇಳೆಕಾಳುಗಳನ್ನು ಪುಡಿ ಮಾಡಿ ರೊಟ್ಟಿಗಾಗಿ ಬಳಸ್ತಾ ಇದ್ದಾರೆ. ಕೆಲವರು ಕೊಳೆತ ಅಥವಾ ಕೀಟಗಳಿಂದ ಕೂಡಿದ ಹಿಟ್ಟನ್ನು ಕೂಡ ಖರೀದಿ ಮಾಡುವಷ್ಟು ಗಂಭೀರ ಪರಿಸ್ಥಿತಿಯಲ್ಲಿದ್ದಾರೆ. ಭಾರತದಲ್ಲಿ ಐದು ರೂಪಾಯಿಗೆ ಸಿಗೋ ಪಾರ್ಲೆಜಿ ಬಿಸ್ಕೆಟ್ ಒಂದು ಪ್ಯಾಕೆಟ್ ಗಾಜಾದಲ್ಲಿ ಎರಡು ಸಾವಿರದ ಮೂರುನೂರ ನಲವತ್ತೆರಡು ರೂಪಾಯಿಗಿಂತಲೂ ಹೆಚ್ಚಿನ ಬೆಲೆಗೆ ಮಾರಾಟ ಆಗ್ತಾ ಇದೆ. ಈ ಬೆಲೆ ಏರಿಕೆ ಗಾಜಾದ ಜನರಿಗೆ ಆಹಾರದ ಲಭ್ಯತೆಯನ್ನು ಇನ್ನಷ್ಟು ಕಷ್ಟಕರವಾಗಿಸಿದೆ. ಎಪ್ಪತ್ತೊಂದು ಸಾವಿರಕ್ಕೂ ಹೆಚ್ಚು ಮಕ್ಕಳು ಮತ್ತು ಹದಿನೇಳು ಸಾವಿರ ಹಾಲುಣಿಸೋ ತಾಯಂದಿರು ತೀವ್ರ ಅಪೌಷ್ಟಿಕತೆಯ ಕೊರತೆಯಿಂದ ಬಳಲ್ತಾ ಇದ್ದಾರೆ. ಒಟ್ಟಿನಲ್ಲಿ ಇಸ್ರೇಲ್ನ ಕ್ರೂರತೆಗೆ ಪ್ಯಾಲೆಸ್ತೀನಿಯರು ಸಂಕಷ್ಟವನ್ನು ಪಡ್ತಾ ಇದ್ದಾರೆ. ಪ್ಯಾಲೆಸ್ತೀನಿಯರನ್ನ ಕೊಲ್ಲೋದು, ಶಾಲೆಗಳು ಮತ್ತು ಆಸ್ಪತ್ರೆಗಳನ್ನು ಗುರಿಯಾಗಿಸಿ ಬಾಂಬ್ ದಾಳಿಯನ್ನು ಮಾಡೋದು, ಬಂಧಿತರ ಮೇಲೆ ಸಾಮೂಹಿಕ ಅತ್ಯಾಚಾರ ಮತ್ತು ಅವರಿಗೆ ಚಿತ್ರಹಿಂಸೆಯನ್ನು ನೀಡೋದು ಸೇರಿದಂತೆ ಪ್ಯಾಲೆಸ್ತೀನಿಯರ ಜೀವನವನ್ನು ನಾಶಪಡಿಸೋ ಕೆಲಸವನ್ನ ಇಸ್ರೇಲ್ ಇನ್ನೂ ಕೂಡ ಮುಂದುವರಿಸಿದೆ.